ದ್ಯಾಮೇಶನ ಪರ್ಫಾರ್ಮೆನ್ಸ್ ಅದು ತನ್ನ ಒಂದು ಹುಟ್ಟೂರಿನಲ್ಲಿ. ಹೌದು, ದ್ಯಾಮೇಶ್ ಅವರು ರಾಯಚೂರು ಜಿಲ್ಲೆಗೆ ಸಂಬಂಧಪಟ್ಟಂತವ್ರು. ಕರಟಗಿ ಅಂತ ಅಲ್ಲಿ ಹೂವನ್ನ ಮಾರ್ತಿದಂತ ವ್ಯಕ್ತಿ. ಸೊ ಅದೇ ಒಂದು ಊರಿಗೆ ಹೋಗಿ ಅಲ್ಲಿ ದೊಡ್ಡದಾಗಿರುವಂತಹ ಸ್ಟೇಜ್ ನಲ್ಲಿ ಲಕ್ಷಾಂತರ ಅಭಿಮಾನಿಗಳು, ವೀಕ್ಷಕರ ಮುಂದೆ ಹಾಡನ್ನ ಆಡ್ತಾರೆ. ನಿಜಕ್ಕೂ ಕೂಡ ಅವರ ಧೈರ್ಯ ಮತ್ತೆ ಮೆಚ್ಚುವಂತದ್ದೇ. ಇಷ್ಟೊಂದು ಜನರ ಪ್ರೀತಿ ವಿಶ್ವಾಸನ ಗಳಿಸಿದ್ದಾರೆ. ಸಖತ್ತಾಗಿರುವಂತ ಒಂದು ಸಾಂಗ್ ಅನ್ನ ಆಡ್ತಾರೆ. ಆಮೇಲೆ ನಂತರದಲ್ಲಿ ಅಲ್ಲಿ ಬಂದಂತ ಜನರೆಲ್ಲರೂ ಕೂಡ ಅವರ ಅಭಿಮಾನಿಯಂತೆ ಬಂದು ಸನ್ಮಾನ ಮಾಡ್ತಾರೆ. ದೊಡ್ಡದಾಗಿರುವಂತ ಹೂವಿನ ಹಾರವನ್ನ ಹಾಕ್ತಾರೆ. ಹೂವನ್ನ ಮಾರ್ತಿದಂತ ವ್ಯಕ್ತಿ ಈಗ ಅವರೇ ಕೊರಳಿಗೆ ಹೂವನ್ನ ಹಾಕ್ಸ್ಕೊತಾ ಇದ್ದಾರೆ. ನಿಜಕ್ಕೂ ಕೂಡ ದೊಡ್ಡ ಒಂದು ಸಾಧನೆ ಅಲ್ವಾ ಇದು. ಅನುಶ್ರೀ ಅವರು ಕೂಡ ತುಂಬಾನೇ ಖುಷಿ ಪಡ್ತಾರೆ, ಹೊಗಳ್ತಾರೆ. ಅಲ್ಲಿದ್ದಂತ ಜನರು ಕೂಡ ಅಷ್ಟೇನೆ, ನಾವು ಯಾವಾಗ್ಲೂ ಕೂಡ ದ್ಯಾಮೇಶನಿಗೆ ಸಪೋರ್ಟ್ ಮಾಡ್ತೀವಿ, ದ್ಯಾಮೇಶ ಫೈನಲ್ಗೆ ಬರ್ಬೇಕು, ಗೆಲುವನ್ನ ತಗೊಬಂದು ಕೀರ್ತಿ ಪದಕ್ಕೆ ನಮ್ಮ ಒಂದು ಜಿಲ್ಲೆಗೆ ಹಚ್ಬೇಕು ಅಂತ ಕೂಡ ತಿಳಿಸ್ತಾರೆ ವೀಕ್ಷಕರು, ಅಭಿಮಾನಿಗಳು. ದ್ಯಾಮೇಶನು ಕೂಡ ನಾನು ಏನ್ ಜನ್ಮದಲ್ಲಿ ಪುಣ್ಯ ಮಾಡಿದ್ದು, ನಿಜಕ್ಕೂ ಕೂಡ ಇದನ್ನ ಋಣ ಅಂತೂ ಮರೆಯಕ್ ಆಗೋದಿಲ್ಲ. ನನಗೆ ಬಹಳಷ್ಟು ಖುಷಿ ಇದೆ, ಇಷ್ಟೊಂದು ಜನ ನನ್ನ ಇಷ್ಟಪಡ್ತಾರೆ, ನಿಜಕ್ಕೂ ನನ್ನ ಜೀವನ ಸಾರ್ಥಕ ಆಯ್ತು. ಇಲ್ಲೇ ಹೂವನ್ನ ಮಾರ್ತಾ ಇದ್ದಂತ ವ್ಯಕ್ತಿ ನಾನು. ಸೊ ಈಗ ನಾನು ಇಲ್ಲಿಗೆ ಬಂದು ಹಾಡನ್ನ ಆಡ್ತೀನಿ, ನಿಜಕ್ಕೂ ಕೂಡ ನಂಬಕ್ ಆಗ್ತಾ ಇಲ್ಲ. ಸೊ ಎಲ್ರಿಗೂ ಕೂಡ ಧನ್ಯವಾದ. ಇದೇ ರೀತಿ ಪ್ರೀತಿ, ಇನ್ನಷ್ಟು ಹೆಚ್ಚು ಪ್ರೀತಿಯನ್ನ ಕೂಡ ನಾನು ಇನ್ನಷ್ಟು ಚೆನ್ನಾಗಿ ಆಡ್ತೀನಿ, ಪ್ರಾಕ್ಟೀಸ್ ಮಾಡ್ತೀನಿ ಅಂತ ಕೂಡ ಭರವಸೆಯನ್ನ ಕೊಟ್ಟಿದ್ದಾರೆ ದ್ಯಾಮೇಶ್ ಅವರು. ನಿಮಗೂ ಕೂಡ ಇಷ್ಟನೇ ಒಂದು Singer ಒಂದು ಫೈನಲಿಸ್ಟ್ ಗೆ ಬರ್ಬೇಕಾ, ಫೈನಲ್ ಆಗ್ಬೇಕಾ, ವಿನ್ನರ್ ಆಗ್ಬೇಕಾ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್.